ಹಾಯ್, ಎಲ್ಲರಿಗೂ ನಮಸ್ಕಾರ. Good morning all leaders. So ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಮಿಸ್ಟರ್ ಶಿವಲಿಂಗ್ ಲಿಗಾಡಿ ಸರ್ ಫ್ರಾಮ್ ಹಿರೇಪಡಸಲಗಿ ಇವರು ತಮ್ಮ ತೋಟಕ್ಕೆ ಒಂದು ಎಕರೆಗೆ ನಮ್ಮ ಪ್ರಾಡಕ್ಟನ್ನು ತಗೊಂಡಿದ್ದಾರೆ. ಸೊ ತುಂಬ ಖುಷಿಯಾಗುತ್ತೆ ನೋಡಿ, ಯಾವ ಥರ ಒಂದು ರಿಸಲ್ಟ್ ಬಂದಿದೆ, ಯಾವ ಥರ ಬೆಳೀತಾ ಇದೆ, ನಿಮಗೆ ಕಣ್ಣಿಗೆ ಕಾಣಿಸುತ್ತೆ. ಸೊ ಹಸಿರಾಗಿದೆ, ಹಚ್ಚ ಹಸಿರಾಗಿದೆ. ಸೊ ಅದಕ್ಕೆ ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ಎರಡು ಪ್ರಾಡಕ್ಟನ್ನು ಹಾಕಿದ್ದಾರೆ. ಒಂದು ಸಾಯಿಲ್ ಕೇರ್ ಅಂತೇಳಿ ಭೂಮಿಯನ್ನು ಹದ ಮಾಡುತ್ತೆ, ಇನ್ನೊಂದು ಲೀಫ್ ಕ್ಲಿಯರ್ ಅಂತೇಳಿ. ಸೊ ಲೀಫ್ ಕ್ಲಿಯರ್ ಏನು ಮಾಡುತ್ತೆ ಅಂತಂದರೆ, ಯಾವುದೇ ಒಂದು ಎಲೆ ಒಣಗಿದರೆ ಅಥವಾ ಎಲೆಗೆ ಏನಾದರೂ ಎಫೆಕ್ಟ್ ಆದರೆ ಅದನ್ನು ರೀಕ್ರಿಯೇಟ್ ಮಾಡಿಕೊಂಡು ರಿಸಲ್ಟ್ ಕೊಡುವಂಥ ಕೆಲಸ ಮಾಡುತ್ತೆ. ಸೊ ಅದಕ್ಕೆ ಈ ಒಂದು ಪ್ರಾಡಕ್ಟನ್ನು ಹಾಕಿದ್ದಾರೆ. ಆಮೇಲೆ ಇದು ಕೇವಲ ಎರಡು ತಿಂಗಳ ರಿಸಲ್ಟು ಡಿಯರ್ ಲೀಡರ್ಸ್, ಎರಡು ತಿಂಗಳ ರಿಸಲ್ಟು. ಎರಡು ತಿಂಗಳಲ್ಲಿ ಈ ಥರ ನೋಡಿ ಎಷ್ಟು ಹಸಿರಾಗಿ ಕಾಣಿಸ್ತಾ ಇದೆ, ಎಲೆಗಳು ಎಷ್ಟು ಅಡ್ಡಾಗಲಾಗ್ತಾ ಇದೆ. ನಮಗೆ ಟನ್ನೇ ಜಾಸ್ತಿ ಬರಬೇಕಂದ್ರೆ ಎಲೆ ಅಗಲಾಗಬೇಕು. ಸೊ ಅದಕ್ಕೆ ಇವಾಗ ಈ ಒಂದು ಭೂಮಿಗೆ, ಈ ಒಂದು ಕಬ್ಬಿಗೆ ರಾಸಾಯನಿಕ ಯಾವುದೂ ಹಾಕಿಲ್ಲ. ಅಂದರೆ ಇವತ್ತು ಗೊಬ್ಬರ ಒಂದು ಕಾಳು ಗೊಬ್ಬರ ಇದಕ್ಕೆ ಹಾಕಿಲ್ಲ. ಬಟ್ ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಬಳಸ್ತಾ ಇದ್ದಾರೆ. ತುಂಬ ಖುಷಿಯಾಯಿತು. ಅದಕ್ಕೆ ನಾವು ಹೇಳೋದು, ಇಲ್ಲಿ ವಿಷಮುಕ್ತ ಭಾರತವನ್ನಾಗಿ ಮಾಡಲಿಕ್ಕೆ ನಮ್ಮ ಒಂದು ಕಂಪನಿ ಸಪೋರ್ಟಾಗಿ ನಿಂತಿದೆ. ಇವತ್ತು ನಾನು ಹೇಳೋದೇನಂತಂದರೆ, ನನ್ನ ಪ್ರೀತಿಯ ರೈತರಿಗೆ ಇವತ್ತು ವಿಷವನ್ನು ಬಿಟ್ಟು ಅಮೃತವನ್ನಾಗಿ ಕ ಕನ್ವರ್ಟ್ ಮಾಡುವುದೇ ಆರ್ಗ್ಯಾನಿಕ್ ಅಂತ ಹೇಳುತ್ತೆ. ಅದಕ್ಕೆ ನೋಡಿ ಎಷ್ಟು ಒಂದು ಮರಿಗಳನ್ನು ಒಡೆದಿದೆ ಈ ಒಂದು ಕಬ್ಬು, ನೋಡ್ತಾ ಇರ್ಬೋದು. ಅದಕ್ಕೆ ನಾನು ರೈತರಿಗೆ ಹೇಳೋದು, ಇವತ್ತು ರಾಸಾಯನಿಕ ಬಿಟ್ಟು ಆರ್ಗ್ಯಾನಿಕ್ಕನ್ನು ಮಾಡಿಕೊಳ್ಳಿ, ಎಲ್ಲರೂ ಕಡಿಮೆ ಖರ್ಚಲ್ಲಿ ಅಧಿಕ ಲಾಭನ ತಗೊಳ್ಳಿ. ಎಲ್ಲರಿಗೂ thank you very much.